ನಂದು ಗಣೇಶ್ ಕಾಂಬಿನೇಷನ್ ಸ್ಮಾಲ್ ಇಣುಕ್ ನೀವು ನೋಡಿದಿರಿ. I am sure I will enjoy it.
ನಾನು ಗಣೇಶ್ ಬಂದು
ಒಂದು ಸ್ಟಾರ್ ಶೋ ಅಲ್ಲಿ ಫಸ್ಟ್ ನೋಡಿದೆ ಅವ್ರನ್ನ. ಇನ್ನೂ ಅವ್ರು ಗೋಲ್ಡನ್ ಸ್ಟಾರ್ ಆಗಿರಲಿಲ್ಲ ಆಗ. ಶಂಕರ್ ನಾಗ್ ಅವ್ರನ್ನ ಅವ್ರು ಇಮಿಟೇಟ್ ಮಾಡಿ ಒಂದು ಮಾಡಿದ್ರು
ಒಂದು ಡ್ಯಾನ್ಸ್ ಅಲ್ಲ ಅದು.
ಅದು ಮುಗಿದಿದ ತಕ್ಷಣ ಮೆಸೇಜ್ ಕಳಿಸ್ದೆ, ಅವ್ರು ಯಾರೋ ಗೊತ್ತಿಲ್ಲ ರೀ, is gonna be a star one day ಅಂತ. ಗೋಲ್ಡನ್ ಸ್ಟಾರ್ ಆದರು.
ನಂತರ ನಮ್ಮ
ರಮೇಶ್ ಶೋಲ್ ಅವ್ರ ಕಥೆನ ಹೇಳಿದ್ದೀನಿ. ಸುಂದರಾಂಗ ಜಾಣ ಅಂತ ಅವ್ರ ಫಿಲ್ಮ್ ಡೈರೆಕ್ಟ್ ಮಾಡಿದ್ದೀನಿ. I am gonna thoroughly enjoy it. ಖಂಡಿತವಾಗ್ಲೂ
ಖಂಡಿತವಾಗ್ಲೂ ಈ ಕಾಂಬಿನೇಷನ್
ನಿಮಗೆ ಎಷ್ಟು ಖುಷಿ ಕೊಡುತ್ತೋ ಅಷ್ಟೇ ಖುಷಿ ನಮಗೆ ಕೊಡುತ್ತೆ on the set. Thank you Ganesh, thank you so much. ಎಲ್ಲ ಚಿತ್ರರಂಗದಲ್ಲೂ ಅಲ್ಲಿ ಕಮಲ್ಲು,
ವಿಜಯಕಾಂತ್,
ಪ್ರಭು ಜೊತೆ ಅಲ್ಲಿ ಆ್ಯಕ್ಟ್ ಮಾಡಿದ್ದೀನಿ. ತೆಲುಗುಲ್ಲಿ ಕೃಷ್ಣ, ಚಿರಂಜೀವಿ ಅವ್ರ ಜೊತೆಲ್ಲ ಮಾಡಿದ್ದೀನಿ. ಇಲ್ಲಿ ವಿಷ್ಣು ಸಾರು, ಅಂಬರೀಷ್ ಅವರು, ಪ್ರಭಾಕರ್ ಅವರು, ಎಲ್ಲರ ಜೊತೆ ಆ್ಯಕ್ಟ್ ಮಾಡಿ, ಶಿವಣ್ಣ, ರವಿ, ರವಿ ಸರ್ ಎಲ್ಲರೂ.
ಗಣೇಶ್ ಜೊತೆ ಸೇರುವಂಥ ಅವಕಾಶ ಸಿಕ್ಕಿದೆ.
Thank you so much Ganesh, let's have fun. So ಇದು ಆ್ಯಂಡ್ ಚಿತ್ರದ ಹೆಸರು ನೀವು ನೋಡಿದಾಗೆ your sincerely Ram. ಈ ಇದೇ ರೀ.
ಸಿನ್ಸಿಯರ್ಲಿ ಇದೆಯಲ್ರಿ,
ಅಂದರೆ ಏನೇ ಕೆಲಸ ಮಾಡಿದ್ರು ನಮ್ಗೆ ಏನಾದ್ರು ನನ್ನ ನಮ್ಮ ಅಪ್ಪನಿಂದ ಒಂದೇ ಒಂದು ಗುಣ ನಾನು ಅಳವಡಿಸ್ಕೊಂಡಿರೋದು ಅಂದರೆ ಆ ಸಿನ್ಸಿಯರಿಟಿ. ಮಾಡಿದ ಎಲ್ಲವನ್ನು ಎಷ್ಟು ಅಷ್ಟು ಪ್ರಾಮಾಣಿಕವಾಗಿ ನಿಮ್ಮ ಉದ್ದೇಶ ಚೆನ್ನಾಗಿದ್ದರೆ ಅಲ್ಲೇ ಗೆಲುವು ಸರ್.
ಪ್ರಾಮಾಣಿಕವಾಗುತ್ತೋ
ಬೇರೆ ಎಲ್ಲ ಬೇರೆ ವಿಷಯ, ನಿಮ್ಮ ಉದ್ದೇಶನೇ ಚೆನ್ನಾಗಿರ್ಬೇಕು. ಆ ಉದ್ದೇಶ ಅದ್ಭುತವಾಗಿದೆ ಇಡೀ
ಈ ತಂಡಕ್ಕೆ. ಹಾಗಾಗಿ your
sincerely ರಾಮ್ಗೆ ಎಲ್ರಿಗೂ thank you so much.
Zee Kannada news ಈಗ ನಿಮ್ಮ ಮನೆಯಲ್ಲೇ ನೋಡಿ. ಎಲ್ಲ ಕೇಬಲ್ಗಳಲ್ಲಿ ಈಗ ಲಭ್ಯ. ಸನ್ ಡೈರೆಕ್ಟ್ ಇನ್ನೂರ ತೊಂಬತ್ತೆರಡು, ಜಿಯೋ ಟಿವಿ ಸಾವಿರದ ಮುನ್ನೂರ ಮೂವತ್ನಾಲ್ಕು, ಯು ಡಿಜಿಟಲ್ ನೂರ ಅರವತ್ತೆರಡು, ಸಿಟಿ ಕೇಬಲ್ ಐವತ್ತೊಂದು, ಜಿಟಿಪಿಎಲ್ ಹದಿನೇಳು, ಅಭಿಷೇಕ್ ಕೇಬಲ್ಸ್ ಎಂಟುನೂರ ಇಪ್ಪತ್ತೊಂದು, ರಾಕ್ ಲೈನ್ ಟೆಲಿಕಮ್ಯುನಿಕೇಶನ್ ಐವತ್ತೊಂದು, ಶ್ರೀ ಬಸವೇಶ್ವರ ನಂಬರ್ ಅರವತ್ತು, ವಿನಾಯಕ ಡಿಜಿಟಲ್ ನಂಬರ್ ಐವತ್ಮೂರು, ಇನ್ ಡಿಜಿಟಲ್ ನಂಬರ್ ಎಂಟುನೂರ ತೊಂಬತ್ತಾರರಲ್ಲಿ ನಿಮ್ಮಿಸ್ತದ Zee Kannada News ನೋಡಿ ಆನಂದಿಸಿ.